ತ್ರಿವಿಕ್ರಮ. ಹೆಂಗೆ ಅಂತೀರಾ? ವೈಯಕ್ತಿಕ ಗೆಲುವಿಗಾಗಿ ಸ್ವಾರ್ಥಿಯಾಗುವ ತ್ರಿವಿಕ್ರಮ್ ತನ್ನವರ ಗೆಲುವಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ನಿಸ್ವಾರ್ಥಿಯಾದದನ್ನ ಕಂಡಿದ್ದೇನೆ. ಇನ್ನು ಆಟಕ್ಕೆ ಬಂದರೆ, ಈ ಹಿಂದಿನ ವಾರ ಫಿನಾಲೆ ವಾರದ ಓಟದಲ್ಲಿ ಸದಸ್ಯರು ಓಡುವ ಕುದುರೆಯ ಕಾಲು ಕಟ್ಟಿ ಹಾಕಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಬೆಂಚು ಪಾಡಾಗಿದ್ದ ಕುದುರೆ ಆಡಲು ಅವಕಾಶ ಸಿಕ್ಕದೆ ಮರುಗಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಆದರೆ ಈ ಮನೆಯ ಟಾಸ್ಕ್ ಮಾಸ್ಟರ್ ಅನ್ನ ತಮ್ಮ ಎದುರಾಳಿಯಾಗಿ ಆಯ್ಕೆ ಮಾಡುವ ಯೋಚನೆಯಿಂದಲೇ ಸದಸ್ಯರು ನಡುಗಿದ್ದನ್ನ ನಾನು ಕಂಡಿದ್ದೇನೆ. ಗೆಳೆಯರೊಂದಿಗೆ ಹೊಟ್ಟೆ ಹುಣ್ಣಾಗುವಷ್ಟು ನಗುತ್ತಿದ್ದ ತ್ರಿವಿಕ್ರಮ್ ಗೆಳೆಯರಿಗಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದನ್ನ ಕಂಡಿದ್ದೇನೆ. ಈ ಮನೆಯ ಪ್ರತಿ ಸದಸ್ಯರ ಜೊತೆ ಅರ್ಥಪೂರ್ಣ ಸಂಬಂಧಗಳನ್ನು ನೇಯ್ದುಕೊಂಡು ಪೈಪೋಟಿಗಳ ನಡುವೆಯೂ ಬಾಂಧವ್ಯವನ್ನು ಸಂಭಾಳಿಸಿದ ತ್ರಿವಿಕ್ರಮ ತನ್ನ ಅಮ್ಮನಿಗಾಗಿ ಹಂಬಲಿಸಿದ್ದನ್ನ ಕಂಡಿದ್ದೇನೆ.